ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ಗೆ ಸ್ವಾಗತ. gruha laxmi yojane ಯ ಹದಿನೈದನೇ ಕಂತಿನ ಹಣ ನಾಳೆ ನಿಮಗೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಮುಖ್ಯವಾಗಿ ಇಪ್ಪತ್ತೆರಡು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಪ್ಪ ಅಂದ್ರೆ ಈ ಒಂದು ಇಪ್ಪತ್ತೆರಡು ಎರಡು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇದೆ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಕೊಟ್ಟಿರುವಂತಹದ್ರ ಬಗ್ಗೆ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮುಖ್ಯವಾಗಿ ವೀಕ್ಷಕರೇ, ರೈತರು ಕಂಪ್ಲೀಟ್ ಆಗಿ ನೋಡಬೇಕಾಗಿರುವಂತಹ ಮಾಹಿತಿ ಬೆಳೆ ವಿಮೆ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡೋದಿದೆ. ಯಾಕಂದ್ರೆ ಬೆಳೆ ವಿಮೆ ಹಣನೂ ಕೂಡ ಜಮಾ ಆಗ್ತಾ ಇರುವಂತದ್ದು. ಸೊ ಎಪ್ಪತ್ತೊಂದು ಸಾವಿರದ ಒಂದೂರ ಹದಿನೇಳು ರೈತರಿಗೆ ಜಮಾ ಆಗ್ತಾ ಇದೆ. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಅಮೌಂಟೇ ಜಮಾ ಆಗ್ತಾ ಇರುವಂತದ್ದು ಪ್ರತಿಯೊಬ್ಬರಿಗೂ ಕೂಡ. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ. ಸೊ ರೈತರು ಯಾರ್ಯಾರು ನೋಡ್ತಾ ಇಲ್ಲ, ಈಗ ನೋಡಿ, ಈ ರೈತರು ನಿಮ್ಮ ಸ್ನೇಹಿತರಾಗಿದ್ರೆ ಅವ್ರಿಗೆ ಮುಖ್ಯವಾಗಿ ಒಂದು ವಿಡಿಯೋನ ಶೇರ್ ಮಾಡಿಬಿಡಿ. ಸೊ ಈಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರು, ಈಗಾಗಲೇ ನೀವು ನಮಗೆ ಗೊತ್ತಿರುವಂತೆ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣಕ್ಕಂತೂ ವೇಟ್ ಮಾಡ್ತಾ ಇದ್ರಿ. ಸೊ ಇದುವರೆಗೂ ಕೂಡ ಹಣ ಜಮಾ ಆಗಿಲ್ಲ ಅಂದ್ರೆ ನಿಮಗೆ ಖಂಡಿತವಾಗಲೂ ಎರಡು ಸಾವಿರ ಪ್ಲಸ್ ಎರಡು ಸಾವಿರನೇ ಜಮಾ ಆಗುತ್ತೆ. ಯಾಕಪ್ಪ ಅಂದ್ರೆ ಪ್ರತಿಯೊಂದು ಸಾರಿ ನೀವು ನೋಡಬಹುದು ವೀಕ್ಷಕರ, ಒಂದು ಸ್ವಲ್ಪ ಹಿಂದಿನ ದಿನಗಳನ್ನ ವಿಚಾರ ಮಾಡಿದ್ರೆ ಆ ಒಂದು ಸ್ವಲ್ಪ ಡಿಲೇ ಆದ್ರೂ ಸಹಿತ ನಿಮಗೆ ಒಂದೇ ತಿಂಗಳಲ್ಲಿ ಒಂದೇ ವಾರದಲ್ಲಿ ಎರಡೆರಡು ಕಂತುಗಳಾದ್ರೂ ಹಣ ಜಮಾ ಆಗಿದ್ದಾವೆ, ಹೌದಲ್ವಾ? ಸೊ ನೋಡಿ, ಹದಿಮೂರು ಹಾಗೂ ಹದಿನಾಲ್ಕನೇ ಕಂತಿನ ಹಣ ಆದ್ರೂ ಹಾಗೆ ಆಗಿರುವಂತದ್ದು. ಎರಡೆರಡು ಕಂತುಗಳು ಒಂದೇ ತಿಂಗಳಲ್ಲಿ ನಿಮಗೆ ಜಮಾ ಆಗಿರುವಂತದ್ದು ಕಂಡು ಬರುತ್ತೆ. ಸೊ ನವೆಂಬರ್ನಲ್ಲಿ ಎರಡೆರಡು ಕಂತುಗಳು ನಿಮಗೆ ಜಮಾ ಆಗಿರುವಂತದ್ದು ಕಾಣತ್ತೆ. ಅಥವಾ ಈ ಒಂದು ಅಕ್ಟೋಬರ್ ನವ ಅಕ್ಟೋಬರ್ನ ಕೊನೆಯ ವೀಕ್ನಲ್ಲಿ ಜಮಾ ಆಗಿರುವಂಥದ್ದು, ನವೆಂಬರ್ನಲ್ಲಿ ಒಂದೇ ವಾರದಲ್ಲಿ ಕೂಡ ಜಮಾ ಆಗಿರುವಂಥದ್ದು, ಈ ರೀತಿನೂ ಕೂಡ ಆಗಿರುವಂಥದ್ದು. ಎರಡು ವಾರಗಳಲ್ಲಿ ಎರಡೆರಡು ಕಂತುಗಳು ನಿಮಗೆ ಜಮಾ ಆಗಿದ್ದಾವೆ ಅಥವಾ ಒಂದೇ ವಾರದಲ್ಲಿ ಎರಡೆರಡು ಕಂತುಗಳು ಜಮಾ ಆಗಿದ್ದಾವೆ, ಈ ರೀತಿ ನಾವು ಹೇಳ್ಬೋದು. ಸೊ ಅದೇ ರೀತಿ ಈಗ ಇದು ಒಂದು ಸ್ವಲ್ಪ ಡಿಲೇ ಆದರೂ ಸಹಿತ ನಿಮಗೆ ಖಂಡಿತವಾಗ್ಲೂ ಒಂದೇ ವಾರದಲ್ಲಿ ಎರಡೆರಡು ಕಂತಿನ ಹಣ ಕೂಡ ಜಮಾ ಆಗ್ಬೋದು. ಅಥವಾ ಎರಡು ವಾರದಲ್ಲಿ, ಲಾಸ್ಟ್ ಎರಡು ವಾರದಲ್ಲಿ ನಿಮಗೆ ಎರಡೆರಡು ಕಂತುಗಳು ನಾಲ್ಕು ಸಾವಿರ ಒಟ್ಟಿಗೆ ಹಣ ಆದರೂ ಜಮಾ ಆಗ್ಬೋದು. ನಾಲ್ಕು ಸಾವಿರ ಅಂದ್ರೆ ನಾಲ್ಕು ಸಾವಿರನೇ ಜಮಾ ಆಗೋದಿಲ್ಲ, ಎರಡು ಸಾವಿರ ಡಿವೈಡ್ ಆಗಿ ಎರಡು ಸಾವಿರ ಜಮಾ ಆಗತ್ತೆ, ಈ ರೀತಿ ಜಮಾ ಆಗತ್ತೆ. ಆದ್ರೆ ಖಂಡಿತವಾಗ್ಲೂ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಣ ಖಂಡಿತವಾಗ್ಲೂ ಜಮಾ ಮಾಡ್ತೀವಿ, ಈಗಾಗಲೇ ಹಣಕಾಸು ಇಲಾಖೆಯಿಂದ ಹಣ ರಿಲೀಸ್ ಮಾಡ್ಕೊಂಡಿದ್ದೀವಿ, ಇನ್ನೇನು ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಸ್ಕೊಂಡು ನಿಮ್ಮ ಖಾತೆಗೆ ಜಮಾ ಮಾಡೋದು ಮಾತ್ರ ಬಾಕಿ ಇರುವಂಥದ್ದು, ನಾವು ಕೂಡ ಫೈಲ್ ರೆಡಿ ಮಾಡಿ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈಗ ನಾವು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, ಖಂಡಿತವಾಗ್ಲೂ ಹಣ ಜಮಾ ಆಗತ್ತೆ. ಒಂದ್ ಸ್ವಲ್ಪ ವೇಟ್ ಮಾಡಬೇಕು ಅಷ್ಟೇ. ಈಗ ನೋಡಿ, ಇವತ್ತು ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾದ್ರೆ ಇದು ಇವತ್ತಿನ ಹಿಡ್ಕೊಂಡು ಹದಿನೈದು ದಿನ ಆದ್ರೂ ನಮಗೆ ಟೈಮ್ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಸರ್ಕಾರಿ ನೌಕರಸ್ಥರಿಗೂ ಕೂಡ ನಾವು ಒಂದ್ ಸ್ವಲ್ಪ ಡಿಲೇ ಆಗಿರತ್ತೆ. ಯಾಕಂದ್ರೆ ಪ್ರತಿ ತಿಂಗಳು ಕೂಡ ನಾವು ಇದ್ರ ರೀತಿಯಾಗಿ ಎಕ್ಸರ್ಸೈಸ್ ಮಾಡ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಟೈಮ್ ಕೂಡ ಹಿಡಿಯುತ್ತೆ, ಒಂದೊಂದ್ ಸಾರಿ ತಾಂತ್ರಿಕ ದೋಷ ಆಗತ್ತೆ. ಇದನ್ನೆಲ್ಲನೂ ಕೂಡ ನಾವು ಒಂದು ಚೆಕ್ ಮಾಡ್ತಾ ಸರಿಯಾಗಿ ಇಟ್ಕೊಳ್ತಾ ನಾವು ಹಣವನ್ನ ಹಾಕ್ಬೇಕಾಗತ್ತೆ. ಅದಕ್ಕೋಸ್ಕರ ಟೈಮ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನಾವು ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳನ್ನ ತಿಳ್ಕೊಂಡ್ಬಿಡೋಣ. ನೆಕ್ಸ್ಟ್ ರೈತರ ಬಗ್ಗೆ, ಬೆಳೆ ವಿಮೆ ಬಗ್ಗೆ ನಾವು ಹತ್ತು ಹತ್ತತ್ತು ಹತ್ತತ್ತು ಸಾವಿರ ಹಣ ಜಮಾ ಆಗ್ತಾ ಇರೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತೀನಿ. ಸೊ ಈಗ ನೋಡಿ ವೀಕ್ಷಕರೇ, ಯಾವ್ಯಾವ ಜಿಲ್ಲೆಗಳು ಅಂತ ಅನ್ನೋದಾದ್ರೆ ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ ಐದು ಜಿಲ್ಲೆಗಳಾದವು. ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಹತ್ತು, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ ಹದಿನೈದು, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯನಗರ ಇಪ್ಪತ್ತು, ಅದೇ ರೀತಿಯಾಗಿ ಬೀದರು, ಮಂಡ್ಯ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರುವಂಥದ್ದು. ಪ್ರತಿಯೊಂದು ಜಿಲ್ಲೆಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಹಣ ಜಮಾ ಆಗುತ್ತೆ. ಆದರೆ ಪ್ರತಿಯೊಂದು ಜಿಲ್ಲೆಗಳಲ್ಲಿರುವಂತಹ ಎಲ್ಲ ಫಲಾನುಭವಿಗಳಿಗೆ, ಇಪ್ಪತ್ತೆರಡು ಜಿಲ್ಲೆಗಳಲ್ಲಿರುವಂತಹ ಪ್ರತಿಯೊಬ್ಬ ಫಲಾನ ಫಲಾನುಭವಿಗಳಿಗೆ ಜಮಾ ಆಗತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಯಾಕಂದ್ರೆ ಅಷ್ಟೊಂದು ಹಣ ಜನ ಜನರಿಗೆ ಜಮಾ ಮಾಡಿದ್ರೆ ಎರಡೇ ಅಥವಾ ಒಂದೇ ಎರಡೇ ದಿನದಲ್ಲಿ ಹಣ ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಸೊ ಅಷ್ಟು ಜಮಾ ಮಾಡೋದಿಲ್ಲ. ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಲ್ಲಿ ಹತ್ತರಿಂದ ಹದಿನೈದು ಸಾವಿರ ಫಲಾನುಭವಿಗಳಿಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಹತ್ತರಿಂದ ಹದಿನೈದು ಸಾವಿರ ಫಲಾನುಭವಿಗಳಲ್ಲಿ ಜಮಾ ಮಾಡ್ತಾ ಈ ರೀತಿ ಕಂಪ್ಲೀಟ್ ಮಾಡ್ತಾ ಬರ್ತಾರೆ ಹಂತ ಹಂತವಾಗಿ. ಸೊ ಅವಾಗ ನಿಮಗೆ ಈ ಒಂದು ದಿನದಿಂದ ಹತ್ತು ಅಥವಾ ಹದಿನೈದು ದಿನದವರೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ವೇಟ್ ಮಾಡಬೇಕಾಗತ್ತೆ. ಸೊ ನೋಡಿ, ನಿಮಗೆ gruha laxmi yojane ಬಗ್ಗೆ ಇಷ್ಟು ಅಪ್ಡೇಟ್ ಇತ್ತು. gruha laxmi yojane ಈ ಒಂದು ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣ ನಿಮಗೆ ಬಿಡುಗಡೆ ಆಗಲಿದೆ, ಸದ್ಯಕ್ಕೆ ನಿಮಗೆ ಜಮಾ ಆಗಲಿದೆ. ಈಗಾಗಲೇ ಕೆಲವೊಂದಿಷ್ಟು ಭಾಳ ಆದರೆ ಫೈವ್ ಪರ್ಸೆಂಟ್ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರುವಂಥದ್ದು. ಅದರಲ್ಲಿ ಹೆಚ್ಚಿನ ಫಲಾನುಭವಿಗಳಿಗೆ ಅಂದರೆ ವಿಜಯನಗರ ಜಿಲ್ಲೆ ಆಗಿರಲಿ, ಕಲಬುರಗಿ ಆಗಿರಲಿ, ಈ ಒಂದು ಜಿಲ್ಲೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿರುವಂಥದ್ದು. ಸೊ ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಂತೂ ಇಷ್ಟು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ನಾನು ಅಷ್ಟು ಕ್ಲಿಯರಿಟಿ ನಿಮಗೆ ಕೊಟ್ಟಿದ್ದೀನಿ. ಈಗ ನೋಡಿ, ಈ ಒಂದು ಬೆಳೆ ವಿಮೆ ಬಗ್ಗೆ ನಾವು ಮಾತನಾಡೋಣ. ಈ ಒಂದು ಬೆಳೆ ವಿಮೆ ಹೇಗೆ ಪಡ್ಕೊಳ್ಳೋದು, ಯಾರಿಗೆ ಸಿಗ್ತಾ ಇದೆ, ಪ್ರತಿಯೊಬ್ಬರಿಗೂ ರೈತರಿಗೂ ಕೂಡ ಸಿಗತ್ತಾ, ಅಥವಾ ಈಗ ಅರ್ಜಿಯನ್ನು ನಾವು ಸಲ್ಲಿಸಬೇಕಾ, ಇದನ್ನು ಹೇಗೆ ನಾವು ನಮ್ಮ ಅಕೌಂಟಿಗೆ ಹಣವನ್ನು ಬರುವ ಹಾಗೆ ಮಾಡ್ಕೊಳ್ಬೇಕು, ಇದನ್ನೆಲ್ಲನೂ ಕೂಡ ಒಂದೊಂದಾಗಿ ನಾವು ಪ್ರತಿಯೊಂದನ್ನ ನಾವು ಚೆಕ್ ಮಾಡ್ತಾ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಭದ್ರಾವತಿಯಲ್ಲಿ ಕೂಡ ಈಗ ನೋಡ್ಬೋದು ನೀವು ಮೂರು ಸಾವಿರದ ಒಂದೂರ ಹತ್ತೊಂಬತ್ತು ರೈತರಿಗೆ ಜಮಾ ಆಗಿದೆ, ಈಗಾಗಲೇ ಜಮಾ ಆಗಿದೆ. ಓಕೆನಾ? ಸೊ ನೋಡಿ, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯ ಮೂಲಕ ಅರ್ಜಿಯನ್ನ ಯಾರು ಸಲ್ಲಿಸಿದ್ರ, ಇದು ರಾಜ್ಯ ಸರ್ಕಾರದಲ್ಲ, ಕೇಂದ್ರ ಸರ್ಕಾರದಿಂದ ಹಣ ಬರ್ತಾ ಇದೆ. ಇದನ್ನೇ ಸರಿಯಾಗಿ ಕೊಡ್ತಾ ಇಲ್ಲ gruha laxmi yojane. ಏನು ಈ ಒಂದು ಈ ಒಂದು ಯಾವ ಬೆಳೆ ವಿಮೆ ಏನು ಕೊಡ್ತಾರಪ್ಪ ಅಂತ ನೀವು ಅನ್ಬೋದು. ಇಲ್ಲ, ಇದು ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂತದ್ದು. ಕೇಂದ್ರ ಸರ್ಕಾರ ಕೊಡುವ ಹಾಗಿದ್ರೆ ಖಂಡಿತವಾಗಲೂ ಕೊಡುತ್ತೆ. ಈಗ ನೋಡಿ, ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿರುವಂತಹ ರೈತರಿಗೆ ಈ ಒಂದು ಹಣ ಸಿಗ್ತಾ ಇರುವಂತದ್ದು. ಸುಮಾರು ಎಪ್ಪತ್ತೊಂದು ಸಾವಿರದ ಒಂದೂರ ಹದಿನೇಳು ರೈತರಿಗೆ ಜಮಾ ಆಗ್ತಾ ಇರುವಂತದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ನೋಡಿ, ಇಲ್ಲಿ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಯಾವ ತಾಲೂಕುಗಳಿಗೆ ಜಮಾ ಆಗ್ತಾ ಇದೆ ಅನ್ನೋಂತ ಅನ್ನೋದಾದ್ರೆ ಟೋಟಲಿ ಎಪ್ಪತ್ತೊಂದು ಸಾವಿರದ ಒಂದೂರ ಹದಿನೇಳು ರೈತರಿದ್ರು. ಅದರಲ್ಲಿ ನೋಡಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದನೇ ಐದು ಹಂತದಲ್ಲಿ ಬರೀ ಎಪ್ಪತ್ತೊಂದು ಸಾವಿರ ನಾನು ಹೇಳ್ತಾ ಇರುವಂಥದ್ದು, ಒಂದನೇ ಹಂತದಲ್ಲಿ ಹೇಳ್ತಾ ಇರುವಂಥದ್ದು. ಇನ್ನು ಬೇರೆ ಬೇರೆ ಆ, ಟ- ಒಂದು ಹಂತಗಳು ಇರ್ತವೆ. ಆ ಒಂದು ಹಂತದಲ್ಲಿ ಯಾವ ಜಿಲ್ಲೆಗಳಲ್ಲಿ ಯಾವ ತಾಲೂಕುಗಳಲ್ಲಿ ಹಣ ಬಿಡುಗಡೆ ಆಗ್ತವೆ ಅನ್ನುವಂಥದ್ದನ್ನ ಅದನ್ನ ನೆಕ್ಸ್ಟ್ ಹೇಳ್ತೀನಿ ನಾನು. ಈಗ ಸದ್ಯಕ್ಕೆ ಅದು ಬಿಡುಗಡೆ ಮಾಡಿಲ್ಲ, ಪೇಪರ್ನಲ್ಲಿ ನ್ಯೂಸ್ನಲ್ಲಿ ಇದನ್ನ ಬಿಡುಗಡೆ ಮಾಡಿದ್ರು. ಇಲ್ಲಿ ನೋಡ್ಕೊಳ್ಳಿ, ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನಲ್ಲಿ ಆಗಿರುವ ಆಗಿರುವ ಆಗಿರ್ಬೋದು. ನೋಡಿ, ಭದ್ರಾವತಿ ತಾಲೂಕಿನಲ್ಲಿ ಮೂರು ಸಾವಿರದ ಒಂದೂರ ಹತ್ತೊಂಬತ್ತು ರೈತರಿಗೆ ಜಮಾ ಆಗಿದೆ. ಹೊನ್ನಾವರದಲ್ಲಿ ಕೂಡ ಜಮಾ ಆಗಲಿದೆ, ಸಾಗರ ತಾಲೂಕಿನಲ್ಲಿ ಕೂಡ ಜಮಾ ಆಗಲಿದೆ, ಶಿವಕಾರಿಪುರದಲ್ಲಿ ಕೂಡ ಜಮಾ ಆಗಲಿದೆ, ತೀರ್ಥಹಳ್ಳಿ ತಾಲೂಕಿನಲ್ಲಿ ಕೂಡ ಬೆಳೆ ವಿಮೆ ಜಮಾ ಆಗಲಿದೆ ವೀಕ್ಷಕರೇ. ಮುಂದಿನ ವಾರದಲ್ಲಿ ಕೂಡ ಈ ಒಂದು ಹಣ ಜಮಾ ಆಗಲಿದೆ. ಅದೇ ರೀತಿಯಾಗಿ ಈಗ ಇದು ಅಷ್ಟೇ, ಇದು ಒಂದು ಬೇರೆ ಹಂತ ಆಯಿತು. ಇನ್ನು ಬೇರೆ ಬೇರೆ ಹಂತಗಳಲ್ಲಿ ಕೂಡ ಹಣ ಜಮಾ ಮಾಡಲಿದ್ದಾರೆ. ಅಂದ್ರೆ ಬೇರೆ ಬೇರೆ ಲಿಸ್ಟ್ ಕೂಡ ಇದಾವೆ, ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲಿರುವಂತಹ ಲಿಸ್ಟ್ ಬೇರೆ ಇದಾವೆ. ಈಗ ಸದ್ಯಕ್ಕೆ ಎಪ್ಪತ್ತೊಂದು ಸಾವಿರದ ಒಂದೂರ ಹದಿನೇಳು ಫಲಾನುಭವಿಗಳಿಗೆ ಜಮಾ ಮಾಡಲಿದ್ದಾರೆ. ಎಂತಹ ಫಲಾನುಭವಿಗಳಂದ್ರೆ ಈಗ ನೋಡಿ, ಯಾವ ಬೆಳೆ ಬೆಳೆದಿರುವಂತಹ ರೈತರಂದ್ರೆ ಅಡಿಕೆ ಬೆಳೆ ಬೆಳೆದಿರುವಂಥದ್ದು, ಶುಂಠಿಯನ್ನ ಬೆಳೆದಿರುವಂಥದ್ದು, ಮಾವನ್ನ ಬೆಳೆದಿರುವಂಥದ್ದು, ಅದೇ ರೀತಿಯಾಗಿ ಮೆಣಸು ಬೆಳೆದಿರುವಂಥದ್ದು, ಇಂತಹ ಒಂದು ರೈತರಿಗೆ ಹಣ ಬಿಡುಗಡೆ ಆಗಿದೆ. ಸದ್ಯಕ್ಕೆ ಎಷ್ಟು ಹಣ ಬಿಡುಗಡೆ ಆಗಿದೆ ಅಂದ್ರೆ ಒಂದು ನೂರ ಐವತ್ತಾರು ಪಾಯಿಂಟ್ ಹದಿನಾಲ್ಕು ಕೋಟಿ ಹಣ ಆದ್ರೂ ಬಿಡುಗಡೆ ಆಗಿದೆ ಅಂತೆ. ಒಂದು ನೂರ ಐವತ್ತಾರು ಪಾಯಿಂಟ್ ಹದಿನಾಲ್ಕು ಕೋಟಿ ಹಣ ರಿಲೀಸ್ ಆಗಿರುವಂಥದ್ದು ವೀಕ್ಷಕರ. ಸೊ ಇದನ್ನೆಲ್ಲನೂ ಕೂಡ ನಿಮ್ಗೆ ಕ್ಲಾರಿಟಿಯಾಗಿ ತಿಳಿಸಿದ್ದೀನಿ. ಸದ್ಯಕ್ಕೆ ಈ ಒಂದು ಶಿವಮೊಗ್ಗ ಜಿಲ್ಲೆದಲ್ಲಿರುವಂತಹ ತಾ ಮತ್ತೆ ಅದರೊಳಗಿರುವಂತಹ ತಾಲೂಕುಗಳಿಗೆ ಜಮಾ ಆಗ್ತಾ ಇದೆ. ಮತ್ತೆ ಇದರ ಇನ್ನೊಂದು ಲಿಸ್ಟ್ಗಳನ್ನ ತೆಗಿತಾರೆ. ಆ ಒಂದು ಲಿಸ್ಟ್ಗಳನ್ನು ಕೂಡ ನಮಗೆ ಆ ತಿಳಿಸಿದ ತಕ್ಷಣ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿರುವಂತಹ ತಾಲೂಕುಗಳು ಯಾವ ತಾಲೂಕುಗಳಿಗೆ ಹಣ ಜಮಾ ಆಗ್ತಾ ಇದೆ ಇದನ್ನೆಲ್ಲನೂ ಕೂಡ ನಾನು ಬಿಡಿಸಿ ತಿಳಿಸಿಕೊಡ್ತೀನಿ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಆಗ ಮಾತ್ರ ನಿಮಗೆ ಎಲ್ಲನೂ ಕೂಡ ಸಿಗ್ಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ನೀವು ಹುಡುಕಾಡಬೇಕಾಗಿರುವಂತಹ ಅಗತ್ಯವಿಲ್ಲ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನೋಟಿಫಿಕೇಶನ್ ಅನ್ನ ಆಲ್ ಮಾಡಿ. ಮತ್ತೆ ನೀವು ನಮ್ಮ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರಬೇಕಂತ ಅನಿಸಿದ್ರೆ ನನ್ನ ಜೊತೆ ಪ್ರತಿದಿನನೂ ಕೂಡ ನೀವು ಯಾವುದೇ ಕ್ವಶನ್ಸ್ಗಳಿದ್ರು ಕೂಡ ಕೂಡ ಮೆಸೇಜ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅದಕ್ಕೆ ಬ್ರಾಡ್ಕಾಸ್ಟ್ ಚಾನಲ್ಗೂ ಕೂಡ ಜಾಯ್ನ್ ಆಗಿ, ಬಯೋದಲ್ಲಿರುತ್ತೆ, ಇನ್ಸ್ಟಾ ಇನ್ಸ್ಟಾಗ್ರಾಮ್ ಬಯೋದಲ್ಲಿ ಇರುತ್ತೆ. ಅದಕ್ಕೆ ಜಾಯ್ನ್ ಆದರೆ ಅದೇ ರೀತಿಯಾಗಿ ನನಗೆ ಫಾಲೋ ಕೂಡ ಮಾಡಿರಬೇಕು. ಆಗ ಮಾತ್ರ ಮೆಸೇಜ್ ಮಾಡಿ, ಅವಾಗ ರಿಪ್ಲೈ ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ. ಸೊ ಅದಕ್ಕೆ ಪ್ರತಿಯೊಬ್ಬರು ಕೂಡ ಯಾವುದೇ ಕ್ವಶನ್ಸ್ ಕ್ವರೀಸ್ ಇದ್ರೂ ಸಹಿತ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇಷ್ಟು ಅಪ್ಡೇಟ್ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.